ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಭಗವಂತನು ಹೇಳಿದನು, ಹೇ ಮಹಾಬಾಹುವೆ, ನಿಸ್ಸಂದೇಹವಾಗಿ ಮನಸ್ಸು ಚಂಚಲ ಮತ್ತು ಕಷ್ಟದಿಂದ ವಶವಾಗುವಂತಹುದಾಗಿದೆ. ಆದರೆ ಹೇ ಕುಂತಿಪುತ್ರನಾದ ಅರ್ಜುನ, ಇದು ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ವಶವಾಗುತ್ತದೆ. ಚಂಚಲವಾದ ಮನಸ್ಸನ್ನು ನಿಗ್ರಹಿಸುವುದು ಬಹಳ ಕಷ್ಟವಾದ ಕೆಲಸವಾಗಿದೆ ಎಂಬ ಭಗವಂತನ ಮಾತಿನ ಅಭಿಪ್ರಾಯವು ಅರ್ಜುನನ ಮಾತನ್ನು ಸಮರ್ಥನೆ ಮಾಡಿ ಮನಸ್ಸಿನ ಚಂಚಲತೆ ಮತ್ತು ಅದರ ನಿಗ್ರಹದ ಕಠಿಣತೆಯನ್ನು ಒಪ್ಪಿಕೊಂಡಂತಿದೆ. ಮನಸ್ಸನ್ನು ವಶಪಡಿಸಿಕೊಳ್ಳುವುದು ತುಂಬ ಕಷ್ಟ. ಆದರೂ ಅಭ್ಯಾಸ ಮತ್ತು ವೈರಾಗ್ಯದಿಂದ ಇದು ಸಹಜವಾಗಿಯೇ ಸಾಧ್ಯವಾಗುತ್ತದೆ ಎಂದು ಭಗವಂತನು ಹೇಳುತ್ತಿದ್ದಾನೆ. ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಲು ಅದನ್ನು ಬೇರೆ ವಿಷಯಗಳಿಂದ ಸೆಳೆ ಸೆಳೆದು ಪದೇ ಪದೇ ಅದೇ ವಿಷಯದಲ್ಲಿ ತೊಡಗಿಸುವ ಪ್ರಯತ್ನದ ಹೆಸರೇ ಅಭ್ಯಾಸವಾಗಿದೆ. ಮನಸ್ಸನ್ನು ಪರಮಾತ್ಮನಲ್ಲಿ ಕೇಂದ್ರೀಕರಿಸಿ ಚಿತ್ತವೃತ್ತಿಗಳ ಪ್ರವಾಹವನ್ನು ತಡೆದು ಮತ್ತೆ ಮತ್ತೆ ಅವನ ಕಡೆಗೆ ತೊಡಗಿಸುವ ಪ್ರಯತ್ನ ಮಾಡುವುದೇ ಅಭ್ಯಾಸವಾಗಿದೆ. ಇದನ್ನು ಮಾಡಲು ಪರಮಾತ್ಮನೇ ಸರ್ವಶ್ರೇಷ್ಠನೂ ಸರ್ವಶಕ್ತಿವಂತನೂ ಸರ್ವೇಶ್ವರನೂ ಆಗಿರುವನು. ಎಲ್ಲಕ್ಕಿಂತ ಹೆಚ್ಚಾಗಿ ಏಕಮಾತ್ರ ಪರಮ ತತ್ವವಾಗಿದೆ ಹಾಗೂ ಅವನನ್ನೇ ಪಡೆಯುವುದು ಜೀವನದ ಪರಮ ಗುರಿಯಾಗಿದೆ ಎಂಬುದನ್ನು ದೃಢ ಮಾಡಿಕೊಂಡು ಧಾರಣೆಗೈದು ಅಭ್ಯಾಸ ಮಾಡಬೇಕು. ಈ ಲೋಕ ಮತ್ತು ಪರಲೋಕದ ಸಂಪೂರ್ಣ ಪದಾರ್ಥಗಳಿಂದ ಆಸಕ್ತಿ ಮತ್ತು ಸಮಸ್ತ ಕಾಮನೆಗಳು ಪೂರ್ಣವಾಗಿ ನಾಶವಾದಾಗ ಅದಕ್ಕೆ ವೈರಾಗ್ಯ ಎನ್ನುತ್ತಾರೆ. ವೈರಾಗ್ಯಯುಕ್ತ ಪುರುಷನ ಚಿತ್ತದಲ್ಲಿ ಸುಖ ಅಥವಾ ದುಃಖ ಎರಡರಿಂದಲೂ ಯಾವುದೇ ವಿಶೇಷ ವಿಕಾರವೂ ಆಗುವುದಿಲ್ಲ. ಅವನು ಆ ಅಚಲ ಮತ್ತು ಶಾಶ್ವತ ಅಭ್ಯಂತರಿಕ ಅನಾಸಕ್ತಿ ಅಥವಾ ಪೂರ್ಣ ವೈರಾಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾನೆ. ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಅವನ ಚಿತ್ತವನ್ನು ಎಲ್ಲಿಯೂ ಆಕರ್ಷಿಸಲು ಬಿಡುವುದಿಲ್ಲ. ಮನಸ್ಸನ್ನು ವಶಪಡಿಸಿಕೊಳ್ಳಲು ಅಭ್ಯಾಸ ಮತ್ತು ವೈರಾಗ್ಯ ಎರಡೂ ಸಾಧನೆಗಳ ಅವಶ್ಯಕತೆಯೂ ಇದೆ. ಅಭ್ಯಾಸವು ಚಿತ್ತದ ಪ್ರವಾಹವನ್ನು ಭಗವಂತನತ್ತ ಕೊಂಡು ಹೋಗುವ ಸುಂದರ ಉಪಾಯವಾಗಿದೆ. ವೈರಾಗ್ಯವು ಅದರ ವಿಷಯಾಭಿಮುಖಿ ಗತಿಯನ್ನು ತಡೆಯುವಂತಹ ಅಣೆಕಟ್ಟಾಗಿದೆ. ಆದರೂ ಇವೆರಡೂ ಒಂದು ಮತ್ತೊಂದರ ಸಹಾಯಕವಾಗಿವೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅಭ್ಯಾಸದಿಂದ ವೈರಾಗ್ಯವು ಬೆಳೆಯುತ್ತದೆ ಮತ್ತು ವೈರಾಗ್ಯದಿಂದ ಅಭ್ಯಾಸದ ವೃದ್ಧಿಯಾಗುತ್ತದೆ. ಆದುದರಿಂದ ಎರಡನ್ನೂ ಕೂಡ ಒಳ್ಳೆಯ ರೀತಿಯಿಂದ ಆಶ್ರಯಿಸುವುದರಿಂದ ಮನವು ವಶವಾಗಬಲ್ಲದು. ಅರ್ಜುನನು ವಿಶ್ವವಿಖ್ಯಾತ ವೀರನಾಗಿದ್ದನು. ಅದಕ್ಕಾಗಿ ಅವನನ್ನು ಮಹಾಬಾಹೋ ಎಂದು ಸಂಬೋಧಿಸುತ್ತಾನೆ ಭಗವಂತ. ಅರ್ಜುನನು ದೇವ, ದಾನವ ಮತ್ತು ಮನುಷ್ಯ ಎಲ್ಲ ಶ್ರೇಣಿಯ ಮಹಾನ್ ಯೋಧರನ್ನು ತನ್ನ ಬಾಹುಬಲದಿಂದ ಸೋಲಿಸಿದ್ದನು. ಜೊತೆಗೆ ಇಲ್ಲಿ ಭಗವಂತನು ಅವನಿಗೆ ಆ ಶೌರ್ಯದ ನೆನಪು ಮಾಡಿಸಿ, ನಿನ್ನಂತಹ ಅತುಲ ಪರಾಕ್ರಮಿ ವೀರನ ಮನವು ಇಷ್ಟು ವಿಚಲಿತವಾಗುವುದು ಸರಿಯಲ್ಲ. ಆದುದರಿಂದ ಈ ವಿಷಮ ಪರಿಸ್ಥಿತಿಯಲ್ಲಿ ಯುದ್ಧದಿಂದ ಹಿಂಜರಿಯುವುದು ಉಚಿತವಾದುದಲ್ಲ. ಸಾಹಸ ಮಾಡು, ನೀನು ಯುದ್ಧವನ್ನು ಗೆಲ್ಲಬಲ್ಲೆ ಎಂದು ಉತ್ಸಾಹ ತುಂಬುತ್ತಿದ್ದಾನೆ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.